ವಿಠಲ ಜಯ ಹರಿ ವಿಠಲ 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 ಜಯ ಹರಿ ವಿಠಲ. ಪಂಡರೀನಾಥ ಮಹಾರಾಜ ಕೀ ಜೈ. ಕಥಾ ಭಾಗದಲ್ಲಿ ಇನ ವಂಶೋತ್ತಮ ರಘುರಾಮ ಮನಮೋಹನನವನು ಸೀತಾರಾಮ ಇನ ವಂಶ ರಾಮ ಮನಮೋಹನನವನು ಸೀತಾರಾಮ ಇನ ವಂಶ ರಾಮ ತನ್ನಯ ಪಿತನ ನುಡಿಯ ಪಾಲಿಸೆ, ತನ್ನಯ ಪಿತನ ನುಡಿಯ ಪಾಲಿಸೆ, ಬನದ ಬದುಕ ನಂದರಿಸೆ ಧರಿಸಿದ ಇನ ವಂಶ ರಘುರಾಮ ಮನಮೋಹನನವನು ಸೀತಾರಾಮ ಇನ ವಂಶ ರಘುರಾಮ ರಘುರಾಮ. ನವ ಪಂಚಕ ವರುಷ ಕಾನನದಿ ಜೀವಿಸುವ ಬವಣೆಯ ಸಂತಸದಿ ತಾನ್ ಸ್ವೀಕರಿಸಿದ. ನವ ಪಂಚಕ ವರುಷ ಕಾನನದಿ ಜೀವಿಸುವ ಬವಣೆಯ ಸಂತಸದಿ ತಾನ್ ಸ್ವೀಕರಿಸಿದ. ನವವಧು ಜಾನಕಿ ಅನುಜ ಲಕ್ಷ್ಮಣನೊಡನೆ, ನವವಧು ಜಾನಕಿ ಅನುಜ ಲಕ್ಷ್ಮಣನೊಡನೆ ಅವಸರದಿ ನಡೆದ ನಾಡಿನ ಸುಖ ತೊರೆದ. ಇನ ವಂಶ ರಘುರಾಮ ಮನಮೋಹನನವನು ಸೀತಾರಾಮ ಇನ ವಂಶ ರಘುರಾಮ ರಘುರಾಮ ರಘುರಾಮ.
ಇನವಂಶಲ್ಲಾಮನಾದ ಪ್ರಭು ಶ್ರೀರಾಮಚಂದ್ರನು ತನ್ನ ತಂದೆಯಾದ ದಶರಥ ಮಹಾರಾಜನು ಚಿಕ್ಕಮ್ಮಳಾದ ಕೈಕೇಯಿಗೆ ಕೊಟ್ಟ ಮಾತನ್ನು ಉಳಿಸುವ ಸಲುವಾಗಿ ಹದಿನಾಲ್ಕು ವರ್ಷಗಳ ವನವಾಸಕ್ಕೆಂದು ಹೊರಟು ನಿಂತ. ಅವನ ಕೂಡೆ ಸತಿಯಾದ ಸೀತಾದೇವಿಯು ಅನುಜನಾದ ಲಕ್ಷ್ಮಣರು ಹೊರಟರು. ಈ ರೀತಿಯಾಗಿ ಸಂಚಾರ ಸಾಗುತ್ತಿರಲಾಗಿ ಗಂಗಾ ನದಿ ಅಡ್ಡಲಾಯಿತು. ಏನು ಮಾಡೋಣ ಎಂಬುದಾಗಿ ಅತ್ತಿತ್ತ ನೋಡುತ್ತಿರಲಾಗಿ ಶೃಂಗವೇರಾಪುರದ ಒಡೆಯನಾದ ಗುಹನು ಕಾಣಿಸಿಕೊಂಡ. ಗುಹನು ಮಹಾಜ್ಞಾನಿ. ಶ್ರೀರಾಮನ ಸ್ಥೈರ್ಯ, ಧೈರ್ಯ, ಔದಾರ್ಯಗಳನ್ನು ಮನಗಂಡಿದ್ದ. ಶ್ರೀರಾಮನ ಮಹಿಮಾವಳಿಗಳ ಬಗ್ಗೆ ಕೇಳಿದ್ದ, ಕೇಳಿ ತಿಳಿದಿದ್ದ. ಆದರೆ ಅವನು ಎಂದೂ ಶ್ರೀರಾಮನನ್ನು ಕಂಡಿರಲಿಲ್ಲ. ಆದರೆ ಯಾವಾಗ ಅವನು ಶ್ರೀರಾಮಚಂದ್ರನನ್ನು ಕಂಡನೋ ಆಗಲೇ ಇವನಲ್ಲಿ ದೈವತ್ವವಿದೆ, ಇವನು ದೇವರ ಅವತಾರ ಎಂಬುದಾಗಿ ಆತನು ಮನಗಂಡ. ಸನ್ಮಾನ್ಯ ಡಿ ವಿ ಗುಂಡಪ್ಪನವರು ತಮ್ಮ ಕಗ್ಗ ಸಂಪುಟದಲ್ಲಿ ಇದೇ ವಿಚಾರವನ್ನು ತಿಳಿಸುತ್ತಾ, ನಾವು ಮನುಷ್ಯರು ನಮ್ಮ ಮನಸ್ಸಿಗಾಗುವ ಅನುಭವಗಳ ಮೂಲಕ ಭಗವಂತನ ಇರವನ್ನು ಕಾಣಬಹುದು ಎಂಬುದಾಗಿ ಬಲು ಸುಂದರವಾಗಿ ವರ್ಣಿಸಿದ್ದಾರೆ ನೋಡಿ. ಗುರುಡಲಿನ ಚಂದ್ರನನು ಕಣ್ಣಿಂದ ಕಾಣುವನೇ, ಕುರುಡಲಿನ ಚಂದ್ರನನು ಕಣ್ಣಿಂದ ಕಾಣುವನೇ, ಅರಿಯುವನು ಬಿಸಿಲು ಕಣಿವುಗಳ ನರನು ಅಂತೆಯೇ ಮನಸ್ಸಿನನು ಭಾವದಿ ಕಾಣುವನು. ನರನು ಅಂತೆಯೇ ಮನಸ್ಸಿನನು ಭಾವದಿ ಕಾಣುವನು, ಪರತತ್ವ ಮಹಿಮೆಯನು ಮಂಕುತಿಮ್ಮ. ಕುರುಡನಿನ ಚಂದ್ರನನು ಕಣ್ಣಿಂದ ಕಾಣುವನೇ. ಓರ್ವ ಕುರುಡನಿಗೆ ಕಣ್ಣು ಕಾಣಿಸುವುದಿಲ್ಲ. ಆತನಿಗೆ ಸೂರ್ಯನಿದ್ದಾನೆ ಚಂದ್ರನಿದ್ದಾನೆ ಎಂಬುದು ಹೇಗೆ ತಿಳಿಯುತ್ತದೆ? ಆತನ ಮೈಗೆ ಬಿಸಿಯಾದಾಗ ಸೂರ್ಯ ಇದ್ದಾನೆ ಎಂದು, ತಂಪಾದಾಗ ಚಂದ್ರನಿದ್ದಾನೆ ಎಂಬುದನ್ನು ಆತ ಹೇಗೆ ತಿಳಿದುಕೊಳ್ಳುತ್ತಾನೋ, ಅದೇ ರೀತಿ ಮನುಷ್ಯನೂ ಕೂಡ ತನ್ನ ಮನಸ್ಸಿಗಾದ ವಿಶೇಷ ಅನುಭವಗಳ ಮೂಲಕ ಭಗವಂತನ ಇರವನ್ನು ಕಾಣಬಹುದು ಎಂಬುದನ್ನು.
ಸನ್ಮಾನ್ಯ ಡಿ ವಿ ಗುಂಡಪ್ಪನವರು ಈ ಕಗ್ಗದ ಮೂಲಕ ತಿಳಿಸಿದ್ದಾರೆ. ಅದೇ ರೀತಿ ಗುಹನು ಕೂಡ ಶ್ರೀರಾಮನಲ್ಲಿ ದೈವತ್ವವಿರುವುದನ್ನು ಮನಗಂಡವನೇ ಶ್ರೀರಾಮನಲ್ಲಿ ಬೇಡಿಕೊಂಡ. ಹೇ ದೇವ, ನಾನು ನಿನ್ನನ್ನೇ ಈ ನದಿಯ ಒಂದು ದಡದಿಂದ ಇನ್ನೊಂದು ದಡಕ್ಕೆ ಕೊಂಡೊಯ್ಯುವ ಅಪ್ಪಣೆ ನೀಡು ದೇವ ಎಂದಾಕ್ಷಣ ರಾಮಚಂದ್ರ ದೇವರು ಒಪ್ಪಿಬಿಡುತ್ತಾರಂತೆ. ಈ ರೀತಿಯಾಗಿ ಸಂಚಾರ ಸಾಗುತ್ತಿರಲಾಗಿ ಶ್ರೀರಾಮಚಂದ್ರನು ದೋಣಿ ನಡೆಸುತ್ತಿದ್ದ ಗುಹನೊಡನೆ, ನಿನ್ನ ಸೇವೆಯ ಕಂಡು ಸಂತೋಷಗೊಂಡಿಹೆನು, ಎನ್ನಲ್ಲಿ ಏನಿಲ್ಲ ನಿನಗೆ ಕೊಡುವುದಕ್ಕೆ. ಹೇ ಗುಹ, ನಿನ್ನ ಸೇವೆಯನ್ನು ನಾನು ಸಂತೋಷಗೊಂಡಿದ್ದೇನಯ್ಯ, ಆದರೆ ನಿನಗೆ ಕೊಡಲು ನನ್ನಲ್ಲಿ ಚಿಕ್ಕಾಸೂ ಇಲ್ಲವಲ್ಲ. ಆದರೂ ಚಿಂತಿಸಬೇಡ. ಮುನ್ನ ಕಾನನ ವಾಸ ಮುಗಿಸಿ ಪಟ್ಟಣ ಸೇರಿ ನಿನ್ನ ಋಣ ತೀರಿಸುವೆ ಆಗದೇ ಗೆಳೆಯನೇ, ನಿನ್ನ ಋಣ ತೀರಿಸಲು ಆಗದೇ ಗೆಳೆಯನೇ. ನಿನ್ನ ಸೇವೆಯ ಕಂಡು ಸಂತೋಷಗೊಂಡಿಹೆನು. ಹೇ ಗುಹ, ನೀನು ಮಾಡಿದ ಸೇವೆಗೆ ಪ್ರತಿಯಾಗಿ ನಿನಗೆ ಪ್ರತಿಫಲವಾಗಿ ನೀಡಲು ನನ್ನಲ್ಲಿ ಚಿಕ್ಕಾಸೂ ಇಲ್ಲವಲ್ಲ. ಆದರೂ ಚಿಂತಿಸಬೇಡ. ಹದಿನಾಲ್ಕು ವರ್ಷಗಳ ಕಾನನವಾಸ ಮುಗಿಸಿ ಅಯೋಧ್ಯೆಗೆ ಮರಳಿದ ನಂತರ ನಿನ್ನ ಋಣವನ್ನು ಮರೆಯದೇ ತೀರಿಸುವೆನಯ್ಯ ಎಂದಾಗ ಗುಹ ನಕ್ಕನಂತೆ. ಹೇ ಪ್ರಭು, ನೀವು ನನಗೇನು ಋಣ ತೀರಿಸುವ ಅಗತ್ಯ ಇರುತ್ತದೆ? ನಾನೋರ್ವ ಅಂಬಿಗ ನದಿ ದಾಟಿಪೆ ಜನರ, ಎನಗಂಬಿಗ ಪೆಸರು ನಿಜವೂ. ನಾನೋರ್ವ ಅಂಬಿಗ ನದಿ ದಾಟಿಪೆ ಜನರ, ಎನಗಂಬಿಗ ಪೆಸರು ನಿಜವೂ. ನೀನು ಅಂಬಿಗನೆ ದಡ ದಾಟಿಸುವವನೇ, ನೀನು ಅಂಬಿಗನೆ ದಡ ದಾಟಿಸುವವನೇ, ನೀನೇನು ಕೊಡಬೇಡ ಎನಗಿಂದು ರಾಮ, ನೀನೇನು ಕೊಡಬೇಡ ಎನಗಿಂದು ರಾಮ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೇ ರಘುನಾಥಾಯ ನಾಥಾಯ ತಮೋ ಅಭಿವಂದನೆ. ಆಪದಾಮಪಹರ್ತಾರಂ ಧಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ನಾನೊಬ್ಬ ಅಂಬಿಗ, ನೀನು ಓರ್ವ ಅಂಬಿಗನಲ್ಲವೇ? ಓರ್ವ ಅಂಬಿಗ ಇನ್ನೋರ್ವ ಅಂಬಿಗನಿಗೆ ಏನು ಋಣ ತೀರಿಸುವ ಅಗತ್ಯ ಇರುತ್ತದೆ ಎಂಬುದಾಗಿ ಪ್ರಶ್ನಿಸಿದನಂತೆ. ನೋಡಿ, ನಮ್ಮ ನಿತ್ಯ ಜೀವನದಲ್ಲೂ ಅಷ್ಟೇ ಅಲ್ಲವೇ? ಈಗ ಒಂದು ಬಸ್ಸು ಹೋಗುತ್ತಿದೆ ಎಂದುಕೊಳ್ಳೋಣ. ದಾರಿ ಮಧ್ಯದಿಂದ ಒಬ್ಬನು ಹತ್ತುತ್ತಾನೆ. ಅವನು ಹತ್ತಿದಾಕ್ಷಣ ಕಂಡಕ್ಟರ್ ಟಿಕೆಟ್ ಟಿಕೆಟ್ ಎಂಬುದಾಗಿ ಟಿಕೆಟ್ ತೆಗೆದುಕೊಳ್ಳಲು ಬರುತ್ತಾನೆ. ಆಗ ಅವನು, ನಾನು ಮಹಾಲಕ್ಷ್ಮಿ ಬಸ್ಸಿನ ಡ್ರೈವರ್ ಮಾರಾಯ ಎಂಬುದಾಗಿ ಹೇಳ್ತಾನೆ. ಆಗ ಕಂಡಕ್ಟರ್ ಟಿಕೆಟ್ ತೆಗೆದುಕೊಳ್ಳದೆ ಹೋಗುತ್ತಾನೆ. ಯಾಕೆ? ಯಾಕೆಂದರೆ ಒಂದು ಬಸ್ಸಿನ ಡ್ರೈವರ್ನಿಗೆ ಇನ್ನೊಂದು ಬಸ್ಸಿನಲ್ಲಿ ಉಚಿತ ಪ್ರಯಾಣ. ಅದೇ ರೀತಿಯಲ್ಲವೇ ಇಲ್ಲಿ ಗುಹನು ಹೇಳಿದ್ದು, ನೀನು ಅಂಬಿಗ, ನಾನು ಅಂಬಿಗ, ನೀನು ನನ್ನ ರೀತಿಯ ಸುಂಕ ತೀರಿಸುವ ಅಗತ್ಯ ಏಕಿದೆ ಎಂಬುದಾಗಿ ಪ್ರಶ್ನಿಸಿದನಂತೆ. ಈ ಮಾತನ್ನು ಕೇಳಿದ ರಾಮಚಂದ್ರ ದೇವರು ಏನು ಭಾವಿಸಿಕೊಂಡರೋ ಏನೋ, ಆದರೆ ಅಲ್ಲೇ ಇದ್ದ ಲಕ್ಷ್ಮಣ ದೇವರಿಗಂತೂ ಕೋಪ ನೆತ್ತಿಗೇರಿತು. ಇದೇನಿದು ಈ ಅಂಬಿಗನ ಅಧಿಕ ಪ್ರಸಂಗತನ? ನನ್ನಣ್ಣನ ಯೋಗ್ಯತೆ ಏನು, ಇವನ ಯೋಗ್ಯತೆ ಏನು? ತಾನಂತೂ ಓರ್ವ ಕ್ಷುಲ್ಲಕ ಅಂಬಿಗ, ಜಗದೊಡೆಯನಾದ ನನ್ನಣ್ಣನನ್ನೇ ಅಂಬಿಗನ ಮಟ್ಟಕ್ಕೆ ಇಳಿಸಿಬಿಟ್ಟನಲ್ಲ ಈ ಧೂರ್ತ ಎಂದವನೇ ಅಗುಳು ಕಚ್ಚಿ ಧನು ಧರಿಸಿ ಶರವನ್ನು ಅನುಸಂಧಾನ ಮಾಡಿ ಗುಹನನ್ನು ಶಿಕ್ಷಿಸುವೆನೆಂಬುದಾಗಿ ಮುಂದುವರೆದನಂತೆ. ಈಗ ರಾಮಚಂದ್ರ ದೇವರು ಎದ್ದು ನಿಂತರು. ಲಕ್ಷ್ಮಣನನ್ನು ಕರೆಯುತ್ತಾ, ಹಾ ಹಾ ಹಾ, ಇದೇನಿದು ಲಕ್ಷ್ಮಣ, ಇದೇಕೆ ಕೋಪವಯ್ಯ ತಮ್ಮ? ನರನ ಕೋಪಸ್ಥಿತಿಯು ಅವನನ್ನು ನರಕೋಪಸ್ಥಿತನನ್ನಾಗಿಸುತ್ತದೆ ಎಂಬುದನ್ನು ಮರೆತೆಯ? ಇಷ್ಟಕ್ಕೂ ಇದರಲ್ಲಿ ಕೋಪಗೊಳ್ಳುವ ವಿಚಾರ ಏನಿದೆ? ಗುಹಾ ಹೇಳಿದ್ದರಲ್ಲಿ ತಪ್ಪು ಇದೆಯೋ ಇಲ್ಲವೋ ಎಂಬುದನ್ನು ಏಕಪಕ್ಷೀಯವಾಗಿ ತೀರ್ಮಾನಗೈಯುವುದು ಸರಿಯಲ್ಲವಪ್ಪ. ಅವನ ಮಾತಿನ ಭಾವವೇನೆಂಬುದನ್ನು ಅವನಲ್ಲೇ ಕೇಳೋಣ ಎನ್ನಲಾಗಿ ಲಕ್ಷ್ಮಣ ಶಾಂತನಾದ. ಶ್ರೀರಾಮಚಂದ್ರನು ಗುಹನೊಡನೆ, ನಿನ್ನ ಮಾತಿನ ಭಾವವೇನಯ್ಯ ಗುಹನೇ, ನನ್ನನ್ನು ಅಂಬಿಗ ಎಂದೇಕೆ ಕರೆದೆ? ನನ್ನನ್ನು ಅಂಬಿಗ ಎಂದೇಕೆ ಕರೆದೆ? ನಿನ್ನ ಮಾತಿನ ಭಾವವೇನಯ್ಯ ಗುಹನೇ? ಹೇ ಗುಹ, ನೀನು ಮಹಾಜ್ಞಾನಿ ಎಂದು ನಾನರಿತಿರುವೆನು. ನಿನ್ನ ನಟೆ ನುಡಿ ನಡವಳಿಕೆಗಳು ಎಂದೂ ಅಸಂಬದ್ಧವಾಗಿರುವುದಿಲ್ಲ ಎಂಬುದಾಗಿ ನಾನು ನಂಬಿದ್ದೇನೆ.
ಆದರೆ ಈಗ ನೀನು ಹೇಳಿದ ಮಾತಿನಿಂದ ನನ್ನ ತಮ್ಮ ಲಕ್ಷ್ಮಣ ಅಸಮಾಧಾನಗೊಂಡಿದ್ದಾನೆ. ನೀನೇನೋ ಅವಮಾನಕರವಾದ ಹೇಳಿಕೆಯನ್ನು ನೀಡಿದ್ದಿ ಎಂಬುದು ಅವನ ಅನುಮಾನ. ನೋಡು, ನೀನು ಮೂಲತಃ ಓರ್ವ ಅಂಬಿಗ ಎನ್ನುವುದರಲ್ಲಿ ಎರಡು ಮಾತಿಲ್ಲ. ಆದರೆ ನನ್ನನ್ನು ಅಂಬಿಗ ಎಂದು ಏಕೆ ಕರೆದೆ ಮತ್ತು ಹೇಗೆ ಕರೆದೆ? ಈ ಮಾತಿನ ಭಾವವನ್ನು ಸ್ವಲ್ಪ ವಿವರಣೆ ಕೊಡುವೆಯಾ ಎಂದಾಕ್ಷಣ ಗುಹನ ಕಂಗಳು ತೇವಗೊಂಡವು. ಥಟ್ಟನೆ ಶ್ರೀರಾಮಚಂದ್ರನ ಕಡೆಗೆ ತಿರುಗಿದನು. ರಾಮ ರಾಮಭದ್ರ ರಾಮಚಂದ್ರ ರಾಮ ರಾಮ ರಾಮಚಂದ್ರ. ಹೇ ರಘುರಾಮ, ಅಗಣಿತ ಗುಣಧಾಮ, ನಿನ್ನ ವಂಶಲ್ಲ ನನ್ನಲ್ಲಿ ಅದೇನು ದೋಷವನ್ನು ಗ್ರಹಿಸಿದೆ ಸ್ವಾಮಿ? ಪರಮೋತ್ಕೃಷ್ಟ ಪರಮಾತ್ಮನಾದ ನಿನ್ನನ್ನು ಅವಮಾನಿಸುವ ಯಾವುದೇ ದುರುದ್ದೇಶ ನನ್ನದಾಗಿರಲಿಲ್ಲ ಪ್ರಭು. ಇದು ನನ್ನ ಹೃದಯಾಂತರಾಳದಿಂದ ಉದ್ಭವಿಸಿ ಬಂದ ನಿಷ್ಕಪಟವಾದ ಮಾತುಗಳೇ ವಿನಃ ಕಪಟ ಭಾವದಿಂದ ಹೊರಬಂದ ಕಲುಷಿತ ಮಾತುಗಳಲ್ಲ ಪ್ರಭು. ಹೇ ದೇವ, ನಾನೋರ್ವ ಅಂಬಿಗ. ಸಾಮಾನ್ಯ ಜನರು ಎಂಟಾಣೆ ಕೊಟ್ಟರೆ ಅವರನ್ನು ಈ ದೋಣಿಯಲ್ಲಿ ಕುಳ್ಳಿರಿಸಿ ಅವರ ಬಂಟನಂತೆ ಅವರನ್ನು ಈ ನದಿಯ ಒಂದು ದಡದಿಂದ ಇನ್ನೊಂದು ದಡಕ್ಕೆ ಕೊಂಡೊಯ್ಯುವ ಸಾಮಾನ್ಯ ಅಂಬಿಗ. ನನ್ನ ಕಾಯಕವೇನಿದ್ದರೂ ನನ್ನ ಉದರಂಭರಣಕ್ಕೆ ವಿನಃ ಜಗದೋದ್ಧಾರಕ್ಕಲ್ಲ. ನಾನು ಈ ಜಗದ ಜೀವಿಗಳನ್ನು ಈ ನದಿಯ ಒಂದು ತಟದಿಂದ ಇನ್ನೊಂದು ತಟಕ್ಕೆ ಕೊಂಡೊಯ್ಯುವ ಸಾಮಾನ್ಯ ಅಂಬಿಗ. ಆದರೆ ನೀನು ಜಗದಂಬಿಗನಲ್ಲವೇ? ಅವತರಿಸಿ ಬಂದಿಹ, ಅವತರಿಸಿ ಬಂದಿಹ, ಭವಸಾಗರವೆಸೆಯುವರೋದ್ಧಾರ ಕೈಯಲು ಅವತರಿಸಿ ಬಂದಿಹ. ಕಷ್ಟ ಸಂಕಷ್ಟಗಳ ತೆರೆಗಳೊಳು ಸಿಲುಕಿ ಭ್ರಷ್ಟತೆಯಲ್ಲಿ ನಷ್ಟ ಅನುಭವಿಪ ಜನರು. ಕಷ್ಟ ಸಂಕಷ್ಟಗಳ ತೆರೆಗಳೊಳು ಸಿಲುಕಿ ಭ್ರಷ್ಟತೆಯಲ್ಲಿ ನಷ್ಟ ಅನುಭವಿಪ ಜನರ ಇಷ್ಟದಿಂದಲೇ ಕೈಯ ಪಿಡಿದು ಮುನ್ನಡೆಸಿ, ಇಷ್ಟದಿಂದಲೇ ಕೈಯ ಪಿಡಿದು ಮುನ್ನಡೆಸಿ, ಶಿಷ್ಟ ಪದ ಕೊಯ್ವ ದಾರುಣಿ ಒಡೆಯ ನೀನೆ, ಅವತರಿಸಿ ಬಂದಿಹ, ನೀನು ಅವತರಿಸಿ ಬಂದಿಹ. ಇಹಲೋಕ ಪರಲೋಕವೆಂಬೆರಡು ದಡಗಳು, ಇಹುದೆರಡರ ನಡುವೆ ಭವ ತೊರೆದು ಭಯವು. ಇಹಲೋಕ ಪರಲೋಕವೆಂಬೆರಡು ದಡಗಳು, ಇಹುದೆರಡರ ನಡುವೆ ಭವ ತೊರೆದು ಭಯವು. ಇಹದಿಂದ ಪರದೆಡೆಗೆ ಚಲಿಪ ಬಾಳಿನ ನೌಕೆ, ಇಹದಿಂದ ಪರದೆಡೆಗೆ ಚಲಿಪ ಬಾಳಿನ ನೌಕೆ, ಬಹು ಜತನದಲ್ಲಿ ಪೊರೆವ ಮುನಿವರನ ನೀನೊಮ್ಮೆ ಅವತರಿಸಿ ಬಂದಿಹ ರಾಮ, ಅವತರಿಸಿ ಬಂದಿಹ. ಅವತರಿಸಿ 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 ಬಂದ ಅಂಬಿಗ ಅಂಬಿಗ ಅಂಬಿಗ. ಹೇ ದೇವ, ಈ ಜಗತ್ತೆಂದರೆ ಒಂದು ಸಾಗರವಲ್ಲವೇ? ಈ ಸಾಗರಕ್ಕೆ ಇಹಲೋಕ ಒಂದು ದಡವಾದರೆ ಪರಲೋಕ ಇನ್ನೊಂದು ದಡ. ಈ ವಿಷ ಹಾಗೂ ವಿಷಮ ಭರಿತವಾದ ಭವಸಾಗರದಲ್ಲಿ ಅರಿತೋ ಅರಿಯದೆಯೋ ಬಿದ್ದ ನಮ್ಮ ನಿಮ್ಮೆಲ್ಲರ ಜೀವನ ಒಂದು ನೌಕೆಯಲ್ಲವೇ? ಈ ಬಾಳ ನೌಕೆ ಸುಸೂತ್ರವಾಗಿ ಸಾಗಬೇಕಾದರೆ ಜಗದಂಬಿಗನಾದ ನಿನ್ನೊಲವು ಅತ್ಯಗತ್ಯ. ಹೇ ದೇವ, ನೀನು ನಮ್ಮೆಲ್ಲರ ಬಾಳ ನೌಕೆಯಲ್ಲಿ ಅಂಬಿಗನಾಗಿ ಕುಳಿತು ಇಹಲೋಕವೆಂಬ ಈ ದಡದಿಂದ ಪರಲೋಕವೆಂಬ ಮೋಕ್ಷಧಾಮದ ಇನ್ನೊಂದು ದಡಕ್ಕೆ ಕೊಂಡೊಯ್ಯಬಲ್ಲ ಅಂಬಿಗ ನೀನೆಂಬ ಭಾವದಿಂದ ನಾನು ಆಗ ಹಾಗೆ ಹೇಳಿದೆ. ಹೇಳು ರಾಮ, ನಾನೊಂದು ತರಹದ ಅಂಬಿಗನಾದರೆ ನೀನು ಶ್ರೇಷ್ಠನಾದ ಅಂಬಿಗನಲ್ಲವೇ ಎನ್ನುತ್ತಾ ಮತ್ತೊಮ್ಮೆ ರಾಮಚರಣಕ್ಕೆ ಬಾಗಿದನಂತೆ ಗುಹ. ಗುಹನ ಮಾತಿನ ಭಾವವನ್ನು ಅರ್ಥೈಸಿದ ಲಕ್ಷ್ಮಣ ತನ್ನ ವರ್ತನೆಗೆ ನಾಚಿ ತಲೆ ತಗ್ಗಿಸಿದನಂತೆ. ಇದಲ್ಲವೇ ಯಥಾರ್ಥ ಸಂಗತಿ? ಹಡಗಿನೊಳಗೆ ಕುಳಿತ ವ್ಯಕ್ತಿ ಹಡಗು ಸಾಗರ ಮಧ್ಯೆ ಹೀಗೇ ಸಂಚರಿಸಬೇಕೆಂಬ ನಿರ್ಬಂಧ ಒಡ್ಡುವ ಅಧಿಕಾರ, ಅವಕಾಶ, ಅರ್ಹತೆಗಳಿವೆಯೇ? ಆ ಹಡಗು ಹೇಗೆ ಹಾಗೂ ಎತ್ತ ಕಡೆಗೆ ಚಲಿಸಬೇಕೆಂಬುದನ್ನು ತೀರ್ಮಾನಿಸುವ ಅಧಿಕಾರ ಆ ಹಡಗನ್ನು ನಡೆಸುವ ಅಂಬಿಗನದ್ದಲ್ಲವೇ? ಅದೇ ರೀತಿ ಅಪಾಯಕಾರಿಯಾದ ಈ ಭವಸಾಗರದಲ್ಲಿ ಗೊತ್ತು ಗುರಿಯಿಲ್ಲದೆ ತೇಲಾಡುತ್ತಿರುವ ನಮ್ಮೆಲ್ಲರ ಬಾಳನೌಕೆಗೊಂದು ನಿರ್ದಿಷ್ಟ ಗುರಿ ತೋರಿ ಆ ಗುರಿಯ ಕಡೆಗೆ ನಮ್ಮೆಲ್ಲರ ಬದುಕನ್ನು ಚಲಾಯಿಸುವ ಭಾರವನ್ನು ಜಗದಂಬಿಗನಾದ ಆ ಭಗವಂತನಿಗೆ ವಹಿಸಿಕೊಟ್ಟು ನಿಶ್ಚಿಂತರಾಗೋಣ ಎಂಬುದಾಗಿ ಪ್ರಾರ್ಥಿಸುತ್ತಾ, ನನಗೆ ಇಲ್ಲಿ ಹರಿಕತೆ ಮಾಡಲು ಅವಕಾಶ ಮಾಡಿಕೊಟ್ಟಂತಹ ಹರಿಕಥಾ ಪರಿಷತ್ ರಿಜಿಸ್ಟರ್ಡ್ ಮಂಗಳೂರು ಇವರಿಗೆ ನನ್ನ ಧನ್ಯವಾದಗಳನ್ನು ಸಲ್ಲಿಸುತ್ತಾ, ಅದೇ ರೀತಿ ಹರಿಕತೆಯನ್ನು ಕಲಿಸಿಕೊಟ್ಟಂತಹ ಪೂಜ್ಯ ಗುರುಗಳಾದ ಕಲಾರತ್ನ ಶಂನಾಡಿಗ ಕುಂಬಳೆ ಇವರಿಗೂ ಕೀರ್ತನಾ ಕುಟೀರಕ್ಕೂ ನನ್ನ ಧನ್ಯವಾದಗಳನ್ನು ಸಲ್ಲಿಸುತ್ತಾ, ಹರಿಕತೆ ಕಲಿಯಲು ಪ್ರೋತ್ಸಾಹಿಸಿದಂತಹ ಹೆತ್ತವರಿಗೂ, ಹಿಮ್ಮೇಳದಲ್ಲಿ ಸಹಕರಿಸಿದಂಥವರಿಗೂ, ಉತ್ತಮ ಧ್ವನಿವರ್ಧಕದ ವ್ಯವಸ್ಥೆ ಮಾಡಿಕೊಟ್ಟಂಥವರಿಗೂ, ಛಾಯಾಗ್ರಹಣದಲ್ಲಿ ಸಹಕರಿಸಿದಂಥವರಿಗೂ ಹಾಗೂ ಇಷ್ಟು ಹೊತ್ತು ಶ್ರದ್ಧಾಭಕ್ತಿಯಿಂದ ಆಲಿಸಿದ ನಿಮಗೆಲ್ಲರಿಗೂ ನನ್ನ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಕತೆಗೆ ಮಂಗಳವನ್ನು ಹಾಡೋಣ. ಹರಿ ಸರ್ವೋತ್ತಮನ ಭಕ್ತರಾಧಾರನ ಪರಮ ಮಂಗಳ ಮೂರ್ತಿ ಪವನನ ಕೃಷ್ಣ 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 ಕೃಷ್ಣ. ಹರಿ ಸರ್ವೋತ್ತಮನ ಭಕ್ತರಾಧಾರನ ಪರಮ ಮಂಗಳ ಮೂರ್ತಿ ಪವನನ ಪರದೇವ ಮಾನಂದ ಶ್ರೀರಂಗನಾಥನ ಪುರಂದರ ವಿಠಲ ಪುರಂದರ ವಿಠಲ ಪುರಂದರ ವಿಠಲ ದೇವರ ಪೂಜೆಯ ಭೂಪಾರತಿಯನ್ನು ನೋಡುವ ಬನ್ನಿರೋ ಗೋಪಾಲಕೃಷ್ಣ ದೇವರ ಪೂಜೆ. ಭೂಪಾರತಿಯನು ನೋಡುವ ಬನ್ನಿರೋ, ಭೂಪಾರತಿಯನು ನೋಡುವ ಬನ್ನಿರೋ ನಮ್ಮ ಗೋಪಾಲಕೃಷ್ಣ ದೇವರ ಪೂಜೆಯ. ಭೂಪಾರತಿಯನ್ನು ನೋಡುವ ಬನ್ನಿರೋ ಗೋಪಾಲಕೃಷ್ಣ ದೇವರ ಪೂಜೆಯ, ದೇವರ ಪೂಜೆಯ, ದೇವರ ಪೂಜೆ. ಕಾಯೇನ ವಾಚಾ ಮನಸೇಂದ್ರಿಯೈರ್ವಾ ಬುದ್ಧ್ಯಾತ್ಮನಾ ವಾ ಪ್ರಕೃತಿಸ್ವಭಾವಾತ್ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯತಿ ಸಮರ್ಪಯಾಮಿ. ಹರಿನಾರಾಯಣ ದುರಿತ ನಿವಾರಣ ಪರಮಾನಂದ ಸದಾಶಿವ ಶಂಕರ ಭಕ್ತ ಜನ ಪ್ರಿಯ ಪಂಕಜಲೋಚನ ನಾರಾಯಣ ತವ ದಾಸೋಹಂ. ಪಾವನ ರಮಾಂ ಪತೀತ ಪಾವನ ರಮಾಂ ಪತೀತ ಪಾವನ ರಮಾಂ ಪತೀತ ಪಾವನ ಪತೀತ ಪಾವನ ಪತೀತ ಪಾವನ.
ಕರಚರಣಕೃತಂ ವಾ ಕಾಯಜಂ ಕರ್ಮಜಂ ವಾ ಶ್ರವಣನಯನಜಂ ವಾ ಮಾನಸಂ ವಾಪರಾಧಂ ವಿಹಿತಂ ಅವಿಹಿತಂ ವಾ ಸರ್ವಮೇತತ್ಕ್ಷಮಸ್ವ ಜಯ ಜಯ ಕರುಣಾಬ್ಧೇ ಶ್ರೀ ಮಹಾದೇವ ಶಂಭೋ. ಮಂಗಳಂ ಭಗವಾನ್ ವಿಷ್ಣು ಮಂಗಳಂ ಮಧುಸೂದನ ಮಂಗಳಂ ದೇವಕಿ ಪುತ್ರೋ ಮಂಗಳಂ ಗರುಡಧ್ವಜ. ಲಕ್ಷ್ಮೀ ರಮಣ ಗೋವಿಂದ ಗೋವಿಂದ. ರಘುರಾಮಚಂದ್ರ ಮಹಾರಾಜ್ ಕಿ ಜೈ. ಜಗಜ್ಜನನಿ ಮಹಾಮಾಯಾ ಕಿ ಜೈ.
ಕಲಾಭಿಮಾನಿಗಳೇ, ಹರಿಕಥಾ ಪರಿಷತ್ತಿನ ಹದಿನಾರನೇ ವಾರ್ಷಿಕೋತ್ಸವಕ್ಕೆ ಸಂಬಂಧಪಟ್ಟ ಹಾಗೆ ಮೊನ್ನೆ ಇತ್ತೀಚೆಗೆ ನಡೆದಂಥ ಕರ್ನಾಟಕ ರಾಜ್ಯ ಮಟ್ಟದ ಕಾಸರಗೋಡು ಸೇರಿದಂತೆ ವಿದ್ಯಾರ್ಥಿ ಹರಿಕಥಾ ಸ್ಪರ್ಧೆಯಲ್ಲಿ ಪ್ರಥಮ ಬಹುಮಾನ ಪಡೆದಂಥ ಜೂನಿಯರ್ ವಿಭಾಗದವಳ ಹರಿಕತೆ ದೇವಿಕಾ ಅನ್ನೋದು ಈಗಾಗಲೇ ಮುಗಿದಿದೆ ಎಲ್ಲರ ಪರವಾಗಿ. ಹಾಗೆ ಇದೀಗ ಇದರ ಸೀನಿಯರ್ ವಿಭಾಗದಲ್ಲಿ ಪ್ರಥಮ ಬಹುಮಾನ ಪಡೆದಂಥ ಕುಮಾರಿ ಭಾವನಾ ನಾಯ್ಕ್ ಅವರು ಜಗದಂಬಿಕಾ ಅಂಥೇಳಿ ಭಾಳ ವಿಶೇಷವಾಗಿರ್ತಕ್ಕಂಥ ಒಂದು ಹರಿಕಥೆಯನ್ನು ಭಾಳ ಅಂಬಿಗನ ಮೇಲಿನ ಒಂದು ಹೋಲಿಕೆಯನ್ನು ದೇವರ ಮೇಲೆ ಮಾಡುವುದರ ಮೂಲಕವಾಗಿ ಮನೋಜ್ಞವಾಗಿ ಬಿಂಬಿಸಿದ್ದಾರೆ. ಅವರಿಗೆ ಪೂರಕವಾದಂಥ ಅಭಿನಂದನೆಗಳನ್ನು ನಾವು ಈ ಸಂದರ್ಭದಲ್ಲಿ ಸಲ್ಲಿಸ್ತಾ ಇದ್ದೇವೆ. ಹಾಗೆ ಅವರಿಗೆ ನಮ್ಮ ಶ್ರೀಯುತ ಶ್ರೀನಿವಾಸ್ ಭಟ್ ಅವರು ನಮ್ಮ ಹರಿಕಥಾ ಪರಿಷತ್ತಿನ ಟ್ರಸ್ಟಿಯಾಗಿದ್ದಾರೆ. ಹಾಗೆ ಕಣ್ವತೀರ್ಥ ಸುಳ್ಳಿ ಜನಾರ್ದನ ದೇವಸ್ಥಾನದ ಅರ್ಚಕರು ಕೂಡ ಆಗಿದ್ದಾರೆ. ಅವರು ಕಲಾ ಗೌರವ ನೀಡಬೇಕಾಗಿ ವಿನಂತಿ. Mangaladeviಯ ದಿವ್ಯ ಪ್ರಸಾದದೊಂದಿಗೆ ಅವರಿಗೆ ಆಶೀರ್ವಾದವನ್ನು ನಮ್ಮ ಪರಿಷತ್ತು ಸಲ್ಲಿಸ್ತಾ ಇದೆ. ಹಾಗೆ.